ನಾನು ನಿಮ್ಮ Veeramesh Bonahalli, K R S ಹಾಸನದಲ್ಲಿ ಯಡಿಯೂರಿಂದ ಈ ಕೆರೆ ಏರಿ ಎಂಟ್ರೆನ್ಸ್ ಅಲ್ಲಿ ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂಗನವಾಡಿ ಫಲಾನುಭವಿಗಳಿಗೆ ಪೂರಕ ಪೌಷ್ಟಿಕ ಆಹಾರ ಮಿಲೆಟ್ ಲಡ್ಡು ಅನ್ನುವಂಥ ಈ ಪ್ಯಾಕೆಟ್ಗಳನ್ನ ಇದೇನು ಮಕ್ಕಳಿಗೆ ಅಥವಾ ಏನು ಗರ್ಭಿಣಿ ಸ್ತ್ರೀಯರಿಗೆ ಏನು ಕೊಡ್ಲಿಕ್ಕೆ ತಂದಿದಾರೋ ಅಥವಾ ತೆಗೆದು ಎಸೆಲಿಕ್ಕೆ ತಂದಿದಾರೋ, ಸರಿಯಾಗಿ ವಿತರಣೆ ಮಾಡಿದಾರೋ ಇಲ್ಲ ಹತ್ರದಲ್ಲಿ ಏನು ಆ, ಅಂಗನವಾಡಿ ಕಾರ್ಯಕರ್ತರಿದ್ದಾರೆ ಅವರು. ನೋಡಿ ಇಲ್ಲಿ ಎಷ್ಟು ಪ್ಯಾಕೆಟ್ಗಳು ಎಸ್ತಿದ್ದಾರೆ ಅಂದ್ರೆ ಅಲ್ಲಿಂದ ಹುಡ್ಕೊಂಡ್ ಬಂದ್ಬಿಟ್ರೆ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತೆಂಬತ್ತು ಪ್ಯಾಕೆಟ್ ಸಿಗ್ತವೆ.
ನೀವು ಇಲ್ಲಿಂದ ಒಂದೇ ಒಂದ್ಸತಿ ಶಿಫ್ಟ್ ಮಾಡ್ತೀನಿ ಅಂದ್ರೆ ಹತ್ತು ಲಕ್ಷ ಬೇಕು ಬರೀ ಬರೀ ಶಿಫ್ಟ್ ಮಾಡಕ್ಕೆ. ಇಲ್ಲಿ ಇಪ್ಪತ್ತು ಸಾವಿರ ಇರುತ್ತೆ, ಅಲ್ಲಿ ಇಪ್ಪತ್ತು ಸಾವಿರ ಇರುತ್ತೆ, ನಲ್ವತ್ತು ಸಾವಿರ ಆಯ್ತು. ಇನ್ನೊಂದು ಗೋಡನ್ ಸ್ಟೋರೇಜ್ ಬೇಕು, ಇಪ್ಪತ್ತು ಸಾವಿರ ಇರುತ್ತೆ.
ಮಕ್ಕಳ ಉತ್ತಮ ಭವಿಷ್ಯವೇ ಭಾರತದ ಭವಿಷ್ಯ ಎನ್ನುವಂಥ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ರಾಜ್ಯದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಪೌಷ್ಟಿಕ ಆಹಾರ ನೀಡುವಂತಹ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಆರಂಭದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾಯೋಗಿಕವಾಗಿ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿತ್ತು. ಇದೀಗ ಇಡೀ ರಾಜ್ಯಾದ್ಯಂತ ಇರುವಂಥ ಎಲ್ಲ ತಾಲೂಕುಗಳಿಗೂ ಕೂಡ ಈ ಒಂದು ಯೋಜನೆಯನ್ನು ಜಾರಿ ಜಾರಿ ಮಾಡಲಾಗಿರುವಂಥದ್ದು. ಗರ್ಭಿಣಿ, ಬಾಣಂತಿ, ಕಿಶೋರಿಯರು ಮತ್ತು ಆರು ವರ್ಷದ ಒಳಗಿರುವಂತಹ ಮಕ್ಕಳ ಕಲ್ಯಾಣ ಈ ಯೋಜನೆಯ ಮುಖ್ಯ ಗುರಿಯಾಗಿದೆ. ಇದಕ್ಕಾಗಿ ಪ್ರತಿ ವರ್ಷ ಸಾವಿರಾರು ಕೋಟಿ ಹಣವನ್ನು ಖರ್ಚು ಮಾಡಲಾಗ್ತಾ ಇದೆ. ಹಾಗಿದ್ರೆ ಈ ಯೋಜನೆಯ ಉದ್ದೇಶ ಏನು ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಆರು ವರ್ಷದ ಮಕ್ಕಳ ಆರೋಗ್ಯ ಪೌಷ್ಟಿಕ ಮಟ್ಟವನ್ನು ವೃದ್ಧಿ ಮಾಡುವಂಥದ್ದು, ಜೊತೆಗೆ ಮಕ್ಕಳ ದೈಹಿಕ ಮತ್ತು ಮಾನಸಿಕ ಹಾಗೆಯೇ ಸಾಮಾಜಿಕ ಬೆಳವಣಿಗೆಗೆ ಭದ್ರ ಅಡಿಪಾಯ ಹಾಕುವಂಥದ್ದು, ಮಕ್ಕಳಲ್ಲಿ ಸಾವು, ಅನಾರೋಗ್ಯ, ಅಪೌಷ್ಟಿಕತೆ ಮತ್ತು ಶಾಲಾ ಬಿಡುವಿಕೆ ಏನಿದೆ ಅದನ್ನು ಕಡಿಮೆ ಮಾಡುವಂತಹ ನಿಟ್ಟಿನಲ್ಲಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿರುವಂಥದ್ದು. ಹಾಗೆಯೇ ಶಿಶು ಅಭಿವೃದ್ಧಿ ಕಾರ್ಯಕ್ರಮವನ್ನು ಉತ್ತಮಗೊಳಿಸುವಂತಹ ಕಾರ್ಯನೀತಿ ಮತ್ತು ಅನುಷ್ಠಾನಗೊಳಿಸುವಂತಹ ದಿಸೆಯಲ್ಲಿ ಪರಿಣಾಮಕಾರಿಯಾದಂಥ ಒಂದು ಸಮನ್ವಯತೆಯನ್ನು ಕಾಪಾಡಿಕೊಳ್ಳುವಂಥದ್ದು. ಹಾಗೆಯೇ ಆರೋಗ್ಯ ಮತ್ತು ಪೌಷ್ಟಿಕತೆಯ ಶಿಕ್ಷಣವನ್ನು ನೀಡುವಂತಹ ಜೊತೆಗೆ ತಾಯಂದ್ರ ತಾಯಂದ್ರಾಗಿರ್ಬೋದು ಮತ್ತು ಮಕ್ಕಳ ಆರೋಗ್ಯ ಹಾಗೆಯೇ ಅವರ ಪೌಷ್ಟಿಕತೆಯ ಅಗತ್ಯತೆಗಳನ್ನು ಪೂರೈಕೆ ಮಾಡುವಂಥ ನಿಟ್ಟಿನಲ್ಲಿ ನೋಡಿಕೊಳ್ಳುವಂಥ ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿಗೆ ತರಲಾಗಿರುವಂಥದ್ದು. ಆದರೆ ಮಕ್ಕಳ ಮತ್ತು ಗರ್ಭಿಣಿಯರ, ಬಾಣಂತಿಯರ ಆರೋಗ್ಯ ಮತ್ತು ಅವರ ಪೌಷ್ಟಿಕಾಂಶವನ್ನು ವೃದ್ಧಿಸುವಂತಹ ನಿಟ್ಟಿನಲ್ಲಿ ತಂದಿರುವಂತಹ ಈ ಯೋಜನೆಯಲ್ಲಿ ಇದೀಗ ಅಕ್ರಮದ ವಾಸನೆ ಕೇಳಿಬರ್ತಾ ಇರುವಂಥದ್ದು. ಅಂಗನವಾಡಿಗಳ ಮೂಲಕ ಕೊಡ್ತಾ ಇರುವಂತಹ ಈ ಒಂದು ಪೌಷ್ಟಿಕ ಆಹಾರದ ಕಿಟ್ ಏನಿದೆ, ಆ ಒಂದು ಕಿಟ್ಟಿನ ಹೆಸರಿನಲ್ಲಿ ಇದೀಗ ಭ್ರಷ್ಟಾಚಾರದ ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಇದ್ರ ಜೊತೆ ಜೊತೆಗೇನೆ ಟೆಂಡರ್ನ ಪಡೆದಿರುವಂತಹ ಕಂಪನಿ ಕೊಡ್ತಾ ಇರುವಂತಹ ಆಹಾರ ಏನಿದೆ, ಆಹಾರದ ಕಿಟ್ ಅಥವಾ ಪೊಟ್ಟಣ, ಅದರಲ್ಲಿ ಕಲಬೆರಕೆ ಆಗ್ತಾ ಇದೆ ಅನ್ನುವಂತಹ ಒಂದು ಆರೋಪ, ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಹೀಗಾಗಿ ಈ ಒಂದು ಆರೋಪದ ಹಿನ್ನೆಲೆಯಲ್ಲಿ ಇದೀಗ ಲೋಕಾಯುಕ್ತಕ್ಕೂ ಕೂಡ ದೂರನ್ನು ಕೊಡು ಕೊಟ್ಟಿರುವಂಥದ್ದು. ಹಾಗಿದ್ರೆ ಈ ಯೋಜನೆ ಯಾವ ರೀತಿಯಾಗಿ ಹಳ್ಳ ಹಿಡಿತಾ ಇದೆ, ಹಳ್ಳ ಹಿಡಿತಾ ಇದೆ ಅನ್ನೋದಕ್ಕಿಂತ ಈ ಯೋಜನೆಯ ಹೆಸರಲ್ಲಿ ಯಾವ ರೀತಿಯಾದಂಥ ಒಂದು ಭ್ರಷ್ಟಾಚಾರ ಆಗ್ತಾ ಇದೆ, ಇವೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡೋಣ.
ಈ ದಿನ ಲೋಕಾಯುಕ್ತರಿಗೆ I C D S scheme ಅಡಿಯಲ್ಲಿ ಆಗ್ತಾ ಇರತಕ್ಕಂಥ ಬೃಹತ್ ಭ್ರಷ್ಟಾಚಾರದ ಬಗ್ಗೆ ದೂರನ್ನು ಸಲ್ಲಿಸಿದ್ದೇನೆ. ಏನು ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ, ಅಂಗನವಾಡಿ ಬಕ್ ಅಂಗನವಾಡಿಯ ಮೂಲಕ ಮಕ್ಕಳಿಗೆ ಒಂದು ಪೌಷ್ಟಿಕ ಆಹಾರವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಅಡಿಯಲ್ಲಿ ಕೊಡಬೇಕಾಗಿತ್ತು. ಅದರಲ್ಲಿ ಇವತ್ತು ಬೃಹತ್ ಭ್ರಷ್ಟಾಚಾರ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಆಡಿಯೋಗಳು ಮತ್ತು ವಿಡಿಯೋಗಳು ಕೂಡ ನನ್ನ ಬಳಿ ಇದ್ದು ಅದನ್ನು ಜೊತೆ ಸೇರಿಸಿ ಇವತ್ತು ಲೋಕಾಯುಕ್ತರಿಗೆ ದೂರನ್ನು ಕೊಟ್ಟಿದ್ದೀನಿ. ಈ ಒಂದು ಯೋಜನೆ ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮ ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟುಗಳು ನಿರ್ದೇಶನದ ಮೇರೆಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಮಕ್ಕಳಿಗೆ ಏನು ಕೊರತೆ ಇದೆ, ಪೌಷ್ಟಿಕಾಂಶದ ಕೊರತೆ ಇದೆ, ಅದನ್ನು ಜಿಲ್ಲೆ ಜಿಲ್ಲೆಯಲ್ಲಿ ಗುರುತುಪಡಿಸಿ ಆ ಜಿಲ್ಲೆಗೆ ಸಂಬಂಧಪಟ್ಟಂಥ ಪೌ ಪೌಷ್ಟಿಕಾಂಶವನ್ನು ಆಹಾರದಲ್ಲಿ ಒಳಪಡಿಸಿ ಅದನ್ನು ಜೊತೆಗೆ ಸೇರಿಸಿ ಮಕ್ಕಳಿಗೆ ಕೊಡಬೇಕು ಅನ್ನೋಂಥ ನಿರ್ದೇಶನವನ್ನು ಕೊಟ್ಟಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಎರಡು ಸಾವಿರದ ನಾಲ್ಕರಲ್ಲಿ ಶುರುವಾದ ನಂತರ ಎರಡು ಸಾವಿರದ ಹತ್ತರಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಟೆಂಡರನ್ನು ತೆಗೆದುಕೊಂಡು ಮಕ್ಕಳಿಗೆ ಪೌಷ್ಟಿಕಾಂಶವನ್ನು ಕೊಡದೇ ಇರೋ ಕಾರಣದಿಂದ ದೊಡ್ಡ ದೊಡ್ಡ ಕಂಪನಿಗಳಿಗೆ ಟೆಂಡರನ್ನು ಕೊಡೋದನ್ನು ಕ್ಯಾನ್ಸಲ್ ಮಾಡಿ ಬ್ಲ್ಯಾಕ್ ಲಿಸ್ಟ್ ಮಾಡಿ ಮಹಿಳಾ ಸಪ್ಲಿಮೆಂಟರಿ ಪ್ರೊಡಕ್ಷನ್ ಸೆಂಟರ್ಸ್ ಅಂದರೆ ಮಹಿಳೆಯರಿಂದನೇ, ಮಹಿಳಾ ಸಂಘಗಳಿಂದನೇ ಮಕ್ಕಳಿಗೆ ಒಂದು ಆಹಾರವನ್ನು ಕೊಡಬೇಕು ಡಿಸ್ಟ್ರಿಕ್ಟ್ಗಳಲ್ಲಿ, ಜಿಲ್ಲೆ ಜಿಲ್ಲೆಯಲ್ಲಿ ಅಂತ ಹೇಳ್ಬಿಟ್ಟು ಈ ಅಂಗನವಾಡಿಗಳ ಮೂಲಕ ಕೊಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ತು. ಎರಡು ಸಾವಿರದ ಹನ್ನೊಂದರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತೆರಡರ ರೀತಿ ಎಪ್ಪತ್ತೆರಡರ ತನಕ ಈ ಒಂದು ಮಹಿಳಾ ಸಂಘಗಳೇ ಇದಕ್ಕೆ ಆಯಾ ಜಿಲ್ಲೆಯಲ್ಲಿ ಇರತಕ್ಕಂಥ ಕೊರತೆಯನ್ನು ಕೊರತೆಯ ಅಂಶಗಳನ್ನು ಮನಗೊಂಡು ಅದನ್ನು ಎಫ್ ಎಸ್ ಎಸ್ ಐಯಲ್ಲಿ ಲ್ಯಾಬ್ಗೆ ಟೆಸ್ಟ್ ಮಾಡಿಸಿ ಆಹಾರವನ್ನು ಪೂರೈಕೆ ಮಾಡುವಂಥ ಮಾಡ್ ಕೆಲಸ ಮಾಡ್ತಾಯಿತ್ತು. ದುರಾದೃಷ್ಟವಶಾತ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವುದೋ ಒಂದು ಪಿ ಎ ಎಲ್ ಹಾಕ್ಕೊಂಡ್ರು ಅನ್ನೋ ಕಾರಣಕ್ಕೆ ರಾಜ್ಯದಲ್ಲಿ ಮೂರು ಬಿ ಎ ಎಸ್ ಅಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಒಂದು ಸರ್ಟಿಫಿಕೇಟ್, ಕೇವಲ ಸರ್ಟಿಫಿಕೇಟ್ ಹೊಂದಿದೆಯೇ ಹೊರತು ಅವರು ಯಾವುದೇ ರೀತಿಯಾದಂಥ ನೈಪುಣ್ಯತೆಯನ್ನು ಹೊಂದಿರತಕ್ಕಂಥ ಕಂಪನಿಗಳಲ್ಲ. ಅವ್ರೇನು ಮಾಡಿದ್ರು, ಸರ್ಟಿಫಿಕೇಟ್ ಹೊಂದಿದೆ ಅನ್ನೋ ಕಾರಣಕ್ಕೆ ಆ ಮೂರು ಕಂಪನಿಗಳ ಆ ಒಂದು ಮೂರು ಸಂಘಗಳ ಕಡೆಯಿಂದ ಇಡೀ ರಾಜ್ಯದಲ್ಲಿ ಇವತ್ತು ಈ ಆಹಾರ ಪೂರೈಕೆ ಆಗ್ತಾ ಇದೆ. ಇವತ್ತು ಇದರಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದಕ್ಕೆ ಆಡಿಯೋ ವಿಡಿಯೋ ಬಿಟ್ಟು ಇವತ್ತು ಕಳಪೆ ಗುಣಮಟ್ಟದ ಒಂದು ಆಹಾರವನ್ನು ಇವತ್ತು ರಾಜ್ಯದಲ್ಲಿ ಸಪ್ಲೈ ಆಗ್ತಾ ಇದೆ ಅನ್ನೋದಕ್ಕೆ ಇದೇ ನಿದರ್ಶನ. ನಾನು ಮಾಧ್ಯಮಗಳಲ್ಲಿ ಕೇಳೋದು ಮತ್ತು ಸಾರ್ವಜನಿಕರಿಗೂ ಕೂಡ ಇದನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಇವತ್ತು ಖಾರದ ಪುಡಿ ಅಂತ ಹೇಳ್ಬಿಟ್ಟು ಇದು ಮೆನ್ಷನ್ ಮಾಡಿದ್ದಾರೆ. ಅಂದರೆ ಇದು ಖಾರದ ಪುಡಿ, ಮೆಣಸಿನ ಪುಡಿ, ಮೆಣಸಿನ ಪುಡಿ ಅಥವಾ ಖಾರದ ಪುಡಿ ಅಥವಾ ಸಾಂಬಾರ್ ಪುಡಿ ಅಂತ ಹೇಳ್ಬಿಟ್ಟು ಏನು ಹೇಳ್ತಾರೆ, ಇದನ್ನು ತಾವೇ ನೋಡ್ಬೋದು. ಇದ್ರ ಕಲರ್ ನೋಡುವ ಮೂಲಕ ಇದು ಸಾಂಬಾರ್ ಪುಡಿನಾ, ಇದರಲ್ಲಿ ಬರೀ ಗೋಧಿ ಮಿಶ್ರಿತವಾದಂಥ ಎಲ್ಲೋ ಒಂದು ಸ್ವಲ್ಪ ಒಂದು ಎಲ್ಲೋ ಟೆನ್ ಗ್ರಾಮ್ಸೋ ಟೆನ್ ಟ್ವೆಂಟಿ ಗ್ರಾಮ್ಸೋ ಮೆಣಸಿನ ಪುಡಿ ಮಿಕ್ಸ್ ಆಗಿ ಬರೀ ಗೋಧಿ ಮಿಕ್ಸ್ ಮಾಡಿ ಇವತ್ತು ಸಪ್ಲೈ ಮಾಡ್ತಾ ಇದೆ. ಅಷ್ಟು ಕಳಪೆ ಗುಣಮಟ್ಟದ್ದಾಗಿದೆ. ಅದಾದ ನಂತರ ಏನು ಬ ಮಕ್ಕಳಿಗಾಗಿ ಕೊಡ್ತಾ ಇದ್ದಾರೆ, ಮಕ್ಕಳಿಗೆ ಈ ಪುಷ್ಟಿ ಅನ್ನುವಂಥದ್ದು ಕೊಡ್ತಾರೆ. ಇದರಲ್ಲಿ ಲಡ್ಡು ಮಾಡ್ತಾರೆ, ಪುಷ್ಟಿ ಲಡ್ಡು ಅನ್ನೋದು ಕೂಡ ಮಾಡ್ತಾರೆ. ಅದೇ ರೀತಿಯಲ್ಲಿ ಪುಷ್ಟಿ ಪೌಡರ್, ಇದು ಈ ಪುಷ್ಟಿ ಪೌಡರನ್ನು ಇದು ಕರ್ನಾಟಕ ರಾಜ್ಯ ಸರ್ಕಾರ ಅಂತಿದೆ, ತಾವು ನೋಡ್ಬೋದು. I C T I C D S Karnataka ಸರ್ಕಾರ ಅಂತಿದೆ. ಇದರಲ್ಲಿ ಏನು ಕಂಟೆಂಟ್ಸ್ ಇದೆ, ಎಷ್ಟು ಕಂಟೆಂಟ್ಸ್ ಯಾವ್ಯಾವ್ದಿದೆ ಅನ್ನೋವಂಥ ಒಂದು ಇದು ಕೂಡ ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದನ್ನು ಕೂಡ ಇದರಲ್ಲಿ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಇದರಲ್ಲಿ ಎಕ್ಸ್ಪೈರಿ ಡೇಟು, ಈ ಪಟ್ಟಣಗಳು ಹಾಸನ ಜಿಲ್ಲೆಯ ರಸ್ತೆ ರಸ್ತೆಯಲ್ಲಿ ಬಿದ್ದಿದೆ. ಯಾವ ಕಳಪೆ ಯಾವ ರೀತಿಯಾದಂಥ ಕಳಪೆ ಮಟ್ಟ ಗುಣಮಟ್ಟದ ಒಂದು ಆಹಾರ ಪದ ಪದಾರ್ಥವನ್ನು ಇವತ್ತು ನಮ್ಮ ರಾಜ್ಯದ ಮಕ್ಕಳಿಗೆ ಕ ರಾಜ್ಯ ಸರ್ಕಾರ ಉಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಇದರಿಂದ ತಾವು ಕಾಣ್ಬೋದಾಗಿದೆ. ಅದೇ ರೀತಿಯಲ್ಲಿ ಇದನ್ನು ನಾವು ನೋಡ್ಬೋದು, ಲ್ಯಾಕ್ಟೆಂಟ್ ವುಮೆನ್ ಅಂದರೆ ಗರ್ಭಿಣಿ ಸ್ತ್ರೀಯರು ಮತ್ತು ಬಾಣಂತಿಯರು ತಿನ್ನುವಂಥ ಒಂದು ಆಹಾರ ಇದು. ಇದು ಕೂಡ ಇದರಲ್ಲೂ ಕೂಡ ಯಾವುದೇ ರೀತಿಯಾದಂಥ ಎಕ್ಸ್ಪೈರಿ ಡೇಟ್ ಇಲ್ಲ, ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಏನಿದೆ ಅಂತ ಗೊತ್ತಿಲ್ಲ. ಇದನ್ನು ನೋಡಿದ್ರೆ ಬರೀ ತಾವು ನೋಡ್ಬೋದು ಬ್ಯಾಕ್ ಸೈಡಿಂದ ಇದರಲ್ಲಿ ಬರೀ ಗೋಧಿ ಪುಡಿ ಇದೆ ಅನ್ನುವಂಥ ರೀತಿಯಲ್ಲಿ ಅಥವಾ ಅಕ್ಕಿ ಪುಡಿ ಮಿಶ್ರ ಮಿಶ್ರಣ ಆಗಿರೋ ರೀತಿಯಲ್ಲಿ ಕೇಳ್ತಾ ಇದೆ. ಕೆಲವರನ್ನು ಕೇಳಿದ್ರೆ ಏನು ಹೇಳಿದ್ರು, ಅವರಿಗೆ ಸೋಯಾವನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ ಅಂತ. ಗೋಧಿ, ಸೋಯಾ ಮತ್ತು ಅಕ್ಕಿ ಮೂರೇ ಮಿಶ್ರಿತವಾದಂಥದ್ದು ಇದು ಇಂಗ್ರೀಡಿಯೆಂಟ್ಸ್ ಯಾವ ಬೇಸಿಸ್ ಮೇಲೆ, ಆಧಾರದ ಮೇಲೆ ಇವತ್ತು ಸರ್ಕಾರ ಇದನ್ನು ಕೊಡ್ತಾ ಇದೆ ಅನ್ನುವಂಥದ್ದು ಪ್ರಮುಖ ಪಾತ್ರ ವಹಿಸುತ್ತೆ ಸರ್. ಇವತ್ತು ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಇವತ್ತು ಭ್ರಷ್ಟಾಚಾರ ವಹಿಸ್ತಾ ಆಗ್ತಾ ಇದ್ರು ಕೂಡ ರಾಜ್ಯದಲ್ಲಿ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ. ಅಧಿಕಾರಿಗಳಿಗೆ ಇವತ್ತು ಇವು ಮೂವತ್ತು ಲಕ್ಷ ಬಿಲ್ ಮಾಡಲಿಕ್ಕೆ ಹತ್ತು ಲಕ್ಷ ಲಂಚ ಕೊಟ್ಟರೆ ಬ ಅವರು ಬಿಲ್ ಪಾಸ್ ಮಾಡ್ತಾ ಇದ್ದಾರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳುವಂಥ ಆಡಿಯೋದಲ್ಲೇ ತಾವು ಕೇಳ್ಬೋದು. ಅದಾದ ನಂತರ ಏನು ಡಿ ಡಿ ಡೆಪ್ಯೂಟಿ ಡೈರೆಕ್ಟರ್ಸು ಜಿಲ್ಲೆಗೆ ಒಂದು ಕಂಟ್ರೋಲ್ ಮಾಡಬೇಕಾಗಿರ್ತಕ್ಕಂಥ ಅಧಿಕಾರಿಯೇ ನೀವು ಬಿಲ್ಲು ಏನು ಸಬ್ಸ್ಟ್ಯಾಂಡರ್ಡ್ ಬಿಲ್ ಅಂತ ಹೇಳ್ಬಿಟ್ಟಿದೆ, ಆ ಸಬ್ಸ್ಟ್ಯಾಂಡರ್ಡ್ ಬಿಲ್ಲನ್ನು ಚೇಂಜ್ ಮಾಡ್ಕೊಂಬನ್ನಿ, ನಿಮ್ಮ ಹಣವನ್ನು ನಾವು ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅನ್ನೋಂಥ ಒಂದು ಮಾತನ್ನು ಹೇಳಿರ್ತಕ್ಕಂಥ ಒಬ್ಬ ನಿಖಿಲ್ ಅನ್ನೋಂಥ ಅಕೌಂಟೆಂಟ್ ಹೇಳಿರ್ತಕ್ಕಂಥದ್ದು ನಾವು ನೋಡ್ಬೋದಾಗಿದೆ. ಹಾಸನ ಜಿಲ್ಲೆ ಬೇಲೂರು ಎಮ್ ಎಸ್ ಪಿ ಸಿಗೆ ಸಂಬಂಧಪಟ್ಟಂತೆ. ಅದೇ ರೀತಿಯಲ್ಲಿ ಇದೇ ಒಂದು ಇದರಲ್ಲಿ ಹಾಸನ ಜಿಲ್ಲೆಯಲ್ಲಿ ಇಪ್ಪತ್ತಾರು ವರ್ಷಗಳಿಂದ ಒಂದೇ ಕಡೆ ಕುಳಿತಿರ್ತಕ್ಕಂಥ ಒಬ್ಬ ಅಧಿಕಾರಿ ಇದ್ದಾರೆ, ಕೃಷ್ಣಕಾಂತ್ ಅಂತ ಹೇಳ್ಬಿಟ್ಟು. ಇವರು ದೊಡ್ಡ ಮಟ್ಟದ ಕಿಂಗ್ ಪಿನ್ ಆಗಿದ್ದಾರೆ. ಈ ಹಾಸನ ಜಿಲ್ಲೆಯ ಎಲ್ಲ ಹಣ ವರ್ಗಾವಣೆ ಮತ್ತು ಇಲ್ಲಿನ ಒಂದು ಫುಡ್ ಮೆಟೀರಿಯಲ್ ಸಪ್ಲೈಗೆ ಕಿಂಗ್ ಪಿನ್ ಅಂತಲೇ ಹೇಳ್ಬೋದು. ಇವರ ಅಡಿಯಲ್ಲಿ ಇವತ್ತು ಎಲ್ಲ ಸಂಚರಿಸ್ತಾ ಇದೆ. ಇವರು ಅವರೇ ಹೇಳ್ಕೊಳ್ಳಿ ಹೇಳ್ಕೊಂಡಿರೋ ಪ್ರಕಾರ ಅವರು ಬಲಾಢ್ಯರು, ಪ್ರಜ್ವಲ್ ರೇವಣ್ಣ ಅವರು ಅವರು ಬಲ್ಬೈ ಬಲಗೈ ಬಂಟರು, ರೇವಣ್ಣ ಅವರು ಅವ್ರಿಗೆ ದೇವರ ದೇವರ ಸಮಾನ, ಗಾಡ್ ಫಾದರ್ ಅಂತೆ. ಅವರ ಹೆಸರುಗಳನ್ನು ಬ ಬಳಸಿಕೊಂಡು ಇವರು ಉಳಿದಂಥ ಅಧಿಕಾರಿಗಳಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ನಮಗೆ ಸಿಕ್ಕಿದೆ. ಇದರೆಲ್ಲವನ್ನು ಸಂಪೂರ್ಣವಾಗಿ ಮಾಹಿತಿ ಕಲೆ ಹಾಕಿ ವಿಡಿಯೋಗಳ ಪ್ರಕಾರ ರಸ್ತೆಗಳಲ್ಲಿ ಬಿಸಾಕಿರ್ತಕ್ಕಂಥ ಒಂದು ವಿಡಿಯೋ ಪ್ರ ಕೂಡ ಎಲ್ಲ ಶೇಖರಿಸಿ ಇವತ್ತು ಲೋಕಾಯುಕ್ತರಿಗೆ ದೂರನ್ನು ಸಲ್ಲಿಸಿದ್ದೀನಿ. ಲೋಕಾಯುಕ್ತರು ತತ್ಕ್ಷಣದಿಂದ ಇಮ್ಮಿಡಿಯೇಟಾಗಿ ಇದನ್ನು ಫುಡ್ಗಳನ್ನು ಶಾಂಪಲ್ಸನ್ನು ಹಾಸನ ಜಿಲ್ಲೆಯ ಫುಡ್ ಶಾಂಪಲ್ಸನ್ನು ತರಿಸ್ಕೋಬೇಕು, ರಾಜ್ಯದ ಉಳಿದಂಥ ಎಲ್ಲ ಜಿಲ್ಲೆಗಳ ಫುಡ್ ಶಾಂಪಲ್ಗಳನ್ನ ತರಿಸ್ಕೊಂಡು ಇದನ್ನು ತನಿಖೆಗೊಳಪಡಿಸಬೇಕು. ಇದರಲ್ಲಿ ರಿಯ ನಿಜವಾಗಲೂ ಇಂಗ್ರೀಡಿಯೆಂಟ್ಸ್ ಇದೆಯಾ ಇಲ್ವಾ ಅಂತ ಎಫ್ ಎಸ್ ಎಲ್ ಇಂದ, ಎಫ್ ಎಸ್ ಎಸ್ ಎ ಇಂದ ಅಥವಾ ಬೇರೆ ಎನ್ ಎ ಬಿ ಎಲ್ ಲ್ಯಾಬಿಂದ ಇವರು ಸಪರೇಟಾಗಿ ಇದನ್ನು ಒಂದು ರಿಪೋರ್ಟನ್ನು ತರಿಸ್ಕೊಂಡಾಗ ಆಗ ಮಾತ್ರ ಗೊತ್ತಾಗುತ್ತೆ ಇದರ ಹಣಬರ ಏನು ಅನ್ನುವಂಥದ್ದು. ಈ ರಾಜ್ಯದಲ್ಲಿ ಮಕ್ಕಳ ಮುಂದೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವಂಥ ಒಂದು ಇದಿದೆ. ಆದರೆ ನಮ್ಮ ಮುಖ್ಯಮಂತ್ರಿಗಳು ನಾನು ಸಮಾಜವಾದ, ನಾನು ಸಮಾಜದ ಬ ಬಡ ಕುಟುಂಬಗಳಿಗೆ ಆಧಾರವಾಗಿ ನಾನು ಅವ್ರಿಗೆ ಅವರನ್ನ ಗಮನದಲ್ಲಿಟ್ಕೊಂಡು ನಾನು ಕಾನೂನುಗಳನ್ನು, ಸ್ಕೀಮುಗಳನ್ನು ಮಾಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇವತ್ತು ನಮ್ಮ ಮಕ್ಕಳಿಗೆ ವಿಷಪೂರಕವಾದಂಥ ಆಹಾರವನ್ನು ಉಣಿಸ್ತಾ ಇದೆ ಈ ಸರ್ಕಾರ ಅಂತಲೇ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂದರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಇರೋದಿರಲಿ, ಏನಿದೆ ಅನ್ನೋದಾದರೂ ಗೊತ್ತಾಗಬೇಕು. ಇದನ್ನು ಮಕ್ಕಳನ್ನ ತಿಂತಾ ಇರ್ತಾರೆ, ಅದು ಕೂಡ ನಮಗೆ ಗೊತ್ತಾಗದೇ ಇರೋ ಕಾರಣದಿಂದ ಇದು ಎಲ್ಲೋ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಿನ್ನೆಲೆ ಇದೆಯಾ, ಅವರು ಸಪೋರ್ಟ್ ಇದ್ದಾರಾ, ಬೆಂಬಲವ ಇದ್ದಾರಾ ಅನ್ನೋಂಥ ಡೌಟ್ ನಮಗೆ ಶುರುವಾಗಿದೆ. ಹಿಂದೆ ಕೊಟ್ಟಿರ್ತಕ್ಕಂಥ ಯಾವುದೇ ರೀತಿಯಾದಂಥ ಇದು ನಮ್ಮ ದೂರುಗಳು ಇದುವರೆಗೆ ತನಕ ತನಿಖೆ ನಡೆದಿಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ಕೇಳ್ಕೊತಾ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ತಾವು ನಿಜವಾದ ಸಮಾಜದ ಸಮಾಜವಾದದ ಹಿನ್ನೆಲೆಯಿಂದ ತಾವು ಬಂದವರೇ ಆದರೆ ಈ ಕೂಡಲೇ ಇದಕ್ಕೆ ತನಿಖೆಯನ್ನ ತನಿಖೆಗೆ ಒಳಪಡಿಸಿ, ಎಸ್ ಐ ಟಿಯನ್ನು ರಚಿಸಿ ತನಿಖೆಗೆ ಒಳಪಡಿಸಿ, ಇದಕ್ಕೆ ಯಾರು, ಯಾವ ಕಂಪನಿಗಳು, ಬಿ ಎ ಎಸ್ ಕಂಪನಿಗಳು ಇದಕ್ಕೆ ಮೂಲ ಕಾರಣರಾಗಿದ್ದಾರೆ, ಅದನ್ನು ಈ ರಾಜ್ಯದಿಂದ ಕಿತ್ತೊಗೆಯುವ ಮೂಲಕ ಈ ರಾಜ್ಯದ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿಯ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಸರ್. ಸರ್, ಈ ಒಂದು ಯೋಜನೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಸುಮಾರು ಮೂರು ಸಾವಿರ ಕೋಟಿಗಳ ಒಂದು ಬಜೆಟನ್ನು ಸಿಮ್ ಮೀಸಲಿಟ್ಟಿದೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಅನುದಾನ ಬೇರೆ. ಈ ಮೂರು ಸಾವಿರ ಕೋಟಿ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಿಂದ ಬರುತ್ತೆ, ಆ ಅದರ ಅಡಿಯಲ್ಲಿ ಬರುತ್ತೆ. ಅದರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿ ವರ್ಗ, ಅದರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಬಿ ಎ ಎಸ್ ಕಂಪನಿಗಳು, ಅದರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ M S P T P T ಸಿಗಳು, ಈ ಮೂರು ಇದಕ್ಕೆ ಹೊಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಸರ್.